ಅಭಿರುಚಿ, ಹವ್ಯಾಸ ಹೆಚ್ಚು ಬೇಕು ಅನ್ನೋ ಕಾರಣಕ್ಕೆ ಇವತ್ತು ರಾಜ್ಯೋತ್ಸವದ ದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ 7,000 ಪ್ರತಿ ಪುಸ್ತಕಗಳನ್ನ ಉಚಿತವಾಗಿ ಕೊಡ್ತಾವ್ರೆ. ಎಲ್ಲಾದ್ರೂ ಉಂಟಾ? ಯಾಕೆ ಗೊತ್ತಾ? ಓದುಗರ ಅಭಿರುಚಿ ಕಮ್ಮಿ ಆಗಿರುವ ಸಂದರ್ಭದಲ್ಲಿ ಅವರ ಅಭಿರುಚಿಯನ್ನ ಇನ್ನಷ್ಟು ಹೆಚ್ಚಿಸಬೇಕು ಅನ್ನುವ ಕಾರಣಕ್ಕೆ ಸಪ್ನ ಈ ತರದ ಒಂದು ಯೋಜನೆಯನ್ನ, ಅಪರೂಪದ ಯೋಜನೆಯನ್ನ ಹಾಕೊಂಡಿದೆ. ದಯವಿಟ್ಟು ಕನ್ನಡಿಗರು ತಮ್ಮ ತಮ್ಮ ಆತ್ಮಸಾಕ್ಷಿಯನ್ನ ನೀವು ಯೋಚನೆ ಮಾಡಬೇಕಾಗಿದೆ. ಯಾಕೆಂದ್ರೆ ತಮಿಳಲ್ಲಿ ಇವತ್ತು ಒಂದು ಪುಸ್ತಕ, ಹೊಸದಾದ ಪುಸ್ತಕ ಪ್ರಕಟ ಆದ್ರೆ 10,000 ಪ್ರತಿಗಳು ಅಚ್ಚಾಗ್ತವೆ ಒಮ್ಮೆ. ಮಲಯಾಳ ಭಾಷೆಯಲ್ಲಿ ಸುಮಾರು 15ರಿಂದ 20,000 ಪ್ರತಿಗಳು ಅಚ್ಚಾಗ್ತವೆ ಮೊದಲನೇ ಬಾರಿಗೆ. ಆಂಧ್ರದಲ್ಲಿ ತೆಲುಗಲ್ಲೂ ಕೂಡ ಅದೇ ಪ್ರಮಾಣದಲ್ಲಿ ಅಚ್ಚಾಗ್ತವೆ. ಆದ್ರೆ ಕನ್ನಡ ಪುಸ್ತಕ ಎಷ್ಟ ಅಚ್ಚಾಗ್ತವೆ ಗೊತ್ತಾ? ದೊಡ್ಡೇಗೌಡರು ಗೊತ್ತು, ನನ್ನಂತವನಿಗೆ ಗೊತ್ತು, ನಮ್ ಷಡಕ್ಷರಿ ಅವ್ರಿಗೆ ಗೊತ್ತು, ಎಲ್ರಿಗೂ ಗೊತ್ತು ಅದರ ಸತ್ಯ. 1,000 ಪ್ರತಿ ಹಾಕಿ ಅದನ್ನು ಮಾರಾಟ ಮಾಡ್ಲಿಕ್ಕೆ 6 ತಿಂಗಳು ಒದ್ದಾಡ್ಬೇಕಾಗುತ್ತೆ. ಇದು ಕನ್ನಡಿಗರಿಗೆ ಅವಮಾನ ಅಲ್ವಾ? ಸಂಕಟ ಅಲ್ವಾ? ನೋವು ಅಲ್ವಾ? ಯಾಕೆಂದ್ರೆ ಕನ್ನಡ ರಾಜ್ಯವನ್ನ ಬಡಿದಾಡಿ ಹೋರಾಡಿ ತಗೊಂಡಿದ್ ನಾವು. 1956ರಲ್ಲಿ ಸುಮ್ಮನೆ ರಾಜ್ಯ ಸಿಕ್ಲಿಲ್ಲ. ಕನ್ನಡ ನಾಡು ಬೇಕು ನಮಗೆ ಅಂತ ಹೇಳಿ ಹೋರಾಟ ಮಾಡಿ ಅನೇಕರು ತ್ಯಾಗ ಮಾಡಿ ನಮ್ಗೆ ಈ ರಾಜ್ಯವನ್ನು ತಂದುಕೊಟ್ರು. ಆ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡೋದಕ್ಕೆ ಎಷ್ಟು ವರ್ಷ ತಗೊಂಡು ಗೊತ್ತಾ? 17 ವರ್ಷ ತಗೊಂಡು ಕರ್ನಾಟಕ ಅಂತ. ಅದಕ್ಕೆ ಮುಂಚೆ ಇದ್ದದ್ದು ಮೈಸೂರು ರಾಜ್ಯ, ಕರ್ನಾಟಕ ಆಗಿದ್ದು 17 ವರ್ಷಗಳ ನಂತರ. ಹಾಗಾಗಿ ಬಂಧುಗಳೇ, ದಯವಿಟ್ಟು ನೀವು ನಿಮ್ಮೆಲ್ಲ ಹವ್ಯಾಸಗಳನ್ನ, ಬೇರೆ ಬೇರೆ ಹವ್ಯಾಸಗಳನ್ನ ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ಹವ್ಯಾಸಗಳನ್ನ ಬಿಡಿ ಅಂತ ಹೇಳಲ್ಲ, ಕಡಿಮೆ ಮಾಡಿ. ಕನ್ನಡ ಪುಸ್ತಕವನ್ನು ಓದುವ, ಕನ್ನಡ ಪತ್ರಿಕೆಗಳನ್ನ ಓದುವ, ಮತ್ತೆ ಕನ್ನಡ ಚಿತ್ರಗಳನ್ನ ನೋಡುವ, ಸಿನಿಮಾಗಳನ್ನ ನೋಡುವ ಈ ಹವ್ಯಾಸವನ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋದಷ್ಟು ಕರ್ನಾಟಕ ಸ್ವಾಭಿಮಾನಿ ರಾಜ್ಯವಾಗಿ ಉಳಿಯುತ್ತೆ. ಸ್ವಾಭಿಮಾನಿ ರಾಜ್ಯ. ಈ ರಾಜಧಾನಿ ಬೆಂಗಳೂರು, ಇದು ಕೂಡ ಸ್ವಾಭಿಮಾನಿ ರಾಜಧಾನಿ ಆಗುತ್ತೆ ಅನ್ನುವ ಮಾತನ್ನ ಹೇಳ್ತಾ, ನನ್ನನ್ನ ಕರೆಸಿ ಈ ಉಚಿತ ಪುಸ್ತಕಗಳ ವಿತರಣೆ ಕಾರ್ಯಕ್ರಮವನ್ನ ಮಾಡಿಕೊಡಿ ಅಂತ ಹೇಳಿ ಕರೆದಿದ್ದಕ್ಕೆ ಸಪ್ನಾ ಬುಕ್ ಸ್ಟಾಲ್ನ ನಮ್ಮ ನಿತಿನ್ ಶಾ ಅವ್ರಿಗೂ ಮತ್ತೆ ದೊಡ್ಡೇಗೌಡರಿಗೂ ಮತ್ತೆ ಅವ್ರ ಸಿಬ್ಬಂದಿಗೂ ನಾನು ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್, ತಮ್ಮ ಪ್ರೀತಿಯ ಮಾತುಗಳಿಗೆ. ಈ ಕಾರ್ಯಕ್ರಮ ಫೇಸ್ಬುಕ್ ಲೈವ್ ನಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಸ್ವಪ್ನ ಆಭಾರಿಯಾಗಿದೆ. ನಿಮಗಿದು ನಮ್ಮ ನಮನಗಳು ಅಂತ ಹೇಳ್ತಾ ಮುಂದೆ
ವೆಂಕಟರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮನಗಳು. ಕನ್ನಡ ಪರ ಹೋರಾಟಗಾರರು ಅವರ ಮಾತನ್ನ ನಾವೆಲ್ಲರೂ ಕೇಳಿಸ್ಕೊಂಡ್ವಿ. ಇದೊಂದು ಅಭೂತಪೂರ್ವವಾದಂತಹ ಸಂದರ್ಭ. ಇದೇ ಸಂದರ್ಭದಲ್ಲಿ ಸಪ್ನಾ ಮಳಿಗೆ ಬಗ್ಗೆ ಆಗ್ಲಿಂದ ಮಾತಾಡ್ತಾನೆ ಇದೀವಿ. ಸಪ್ನಾ ಮಳಿಗೆ ಜೊತೆನಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಶ್ರೀಯುತ HD Kumaraswamy ಅವರಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನದೊಂದಿಗೆ, ಶುಭಾಶಯದೊಂದಿಗೆ ನಾವು ಸ್ವಾಗತವನ್ನ ಕೋರೋಣ. ಒಂದು ಸತಿ 2006ರಲ್ಲಿ ಮಾನ್ಯ ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಗಳಾಗಿದ್ರು. ಅದೇ ಸಂದರ್ಭದಲ್ಲಿ ಸಪ್ನದ ಈ ಕನ್ನಡದ ಮಳಿಗೆ ಪ್ರಾರಂಭವಾಗಿದ್ದು, ಅದನ್ನ ಪ್ರಾರಂಭ ಮಾಡಿದ್ದು ಮಾನ್ಯ ನಮ್ಮ ಕುಮಾರಸ್ವಾಮಿಗಳು.
ನನ್ನ ಮಾತನ್ನು ನೀವು ಕಸಿದುಕೊಂಡಿದ್ದು ಬೇಸರವಾಯಿತು.
ಹೇಳಿ ಮುಂದುವರೆದು. ಬಹಳ ಸಂತೋಷದ ಸಂದರ್ಭ ಇದು, ತಾವು ಬಂದಿರೋದು. ತಾವು ಕೇಂದ್ರದ ಮಂತ್ರಿಗಳು ಸಹ, ನಾವು ಸ್ವಾಭಿಮಾನಿ ಕನ್ನಡಿಗರು. ಈಗ ತಾನೇ ನಮ್ಮ ಜಾಣಗೆರೆ ವೆಂಕಟರಾಮಯ್ಯನವರು ಹೇಳಿದ್ರು, ನಮ್ಮ ಕನ್ನಡ ಜಗದಗಲ ಮುಗಿಲಗಲ ಪಸರಿಸಬೇಕು. ಬೇಕು ಅಲ್ಲ, ಈಗಾಗಲೇ ಪಸರಿಸಿದೆ. ಎಲ್ಲ ಕಡೆ ನಾವು ಕನ್ನಡಿಗರು ಕನ್ನಡದ ಬಾವುಟವನ್ನ, ಕನ್ನಡದ ಪತಾಕೆಯನ್ನ, ಕನ್ನಡದ ಮಾತುಗಳನ್ನ, ಕನ್ನಡತನವನ್ನ ನಾವು ಬೆಳಗಿಸ್ಕೊಂಡು ಹೋಗ್ತಾನೆ ಇದ್ದೀವಿ. ಈ ಸಂದರ್ಭದಲ್ಲಿ, ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ತಾವು ಬಂದಿರೋದು, ನಮ್ಗೆ ಇಲ್ಲಿ ಬಂದಿರೋದು ಬಹಳ ಒಂದು ಸಂತೋಷದ ಹೆಮ್ಮೆಯ ಸಂಗತಿ ಸರ್. ಈ ಸಂದರ್ಭದಲ್ಲಿ ತಮ್ಮ ಮಾತು.
ಪ್ರಥಮ 70ನೇ ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಕನ್ನಡ ನಾಡಿನ ಜನತೆಗೆ ಮತ್ತು ಇಲ್ಲಿ ಸ್ವಪ್ನ ಈ ಒಂದು ಪ್ರಕಾಶನದ ಸಂಸ್ಥೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿತಿನ್ ಶಾ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನ ನನಗೆ ನೀಡಿದರು ದೊಡ್ಡೇಗೌಡರು ಮತ್ತು ನಿತಿನ್ ಶಾ ಅವರು. ಇವತ್ತು ಅವರ ಒಂದು ಆಹ್ವಾನದ ಮೇರೆಗೆ ತಮ್ಮೆಲ್ಲರ ಜೊತೆಯಲ್ಲಿ ಕೆಲವು ಕ್ಷಣ ನಾನು ಕೆಲವು ನನ್ನ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅವರಿಬ್ಬರಿಗೂ ನಾನು ಪ್ರಥಮವಾಗಿ ಮತ್ತೊಮ್ಮೆ ವಿಶೇಷವಾದಂತಹ ರಾಜ್ಯೋತ್ಸವದ ಶುಭಾಶಯಗಳನ್ನು ಇಬ್ಬರಿಗೂ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯನವರು ಈಗ ಕನ್ನಡದ ಬಗ್ಗೆ, ಕನ್ನಡವನ್ನು ಯಾವ ರೀತಿ ನಾವು ಪ್ರೋತ್ಸಾಹಿಸಬೇಕು, ಈ ಒಂದು ಕನ್ನಡದ ಸ್ವಾಭಿಮಾನದ ಬಗ್ಗೆ, ಎಲ್ಲ ವಿಷಯಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಷಡಾಕ್ಷರಿಯವರು ಅವರು ಸ್ವಲ್ಪ ಲೇಖಕರ ಹಲವಾರು ವಿಷಯಗಳನ್ನ ಅವತ್ತು ಕೆಲವು ಮಾಧ್ಯಮಗಳಲ್ಲಿ ಬರೆಯತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ಅದೇ ರೀತಿಯಲ್ಲಿ ಸಹೋದರಿ ಅಂಕಿತಾ ಅವರು ಮತ್ತೆ ನಮ್ಮ ವಿಷ್ಣುವರ್ಧನ್ ಅವರ ಅಳಿಯಂದ್ರಾಗಿರತಕ್ಕಂಥ ಅರವಿಂದ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಇವತ್ತು ಈ ಒಂದು ಪ್ರಕಾಶನದ ಸಂಸ್ಥೆಗೆ ರಾಜ್ಯೋತ್ಸವದಂದು ಭೇಟಿ ಕೊಟ್ಟಿರ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದಕ್ಕೆ ಒಂದು ಮೂಲ ಇವತ್ತು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಮುದ್ರಣವನ್ನು ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಇವತ್ತು ಸಂಸ್ಥೆಗಳನ್ನು ನಡೆಸ್ತಕ್ಕಂಥದ್ದು, ವಿಶೇಷವಾಗಿ ಈ ಒಂದು ಪುಸ್ತಕಗಳ ಮಳಿಗೆಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಮುದ್ರಣವನ್ನ ಮಾಡಿ ಮಾರಾಟ ಮಾಡತಕ್ಕಂಥದ್ದು ತುಂಬಾ ಕಷ್ಟದ ದಿನಗಳು ಇವತ್ತು ನಾವು ಕಾಣ್ತಾ ಇದ್ದೇವೆ. ಆದರೆ ನಮ್ಮ ಭಾಷೆಯ ಬಗ್ಗೆ ಬಹುಶಃ ಯಾವುದೇ ಭಾಷೆಗೂ ಕಡಿಮೆ ಇಲ್ಲದೆ ಇರತಕ್ಕಂಥ ಭಾಷೆ ನಮ್ಮದು ಅಂತಕ್ಕಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳ್ತಕ್ಕಂಥದ್ರಲ್ಲಿ ನಮ್ಮ ವೆಂಕಟರಾಮಯ್ಯನವರ ಜೊತೆ ನಾನು ಜೊತೆಗೂಡ್ತಾ ಇದ್ದೇನೆ. ಕಾರಣ, ನಾನು ಚಿಕ್ಕಂದಿನಿಂದಲೂ ವಿಶೇಷವಾಗಿ ಮೊದಲು ನಾವು ಸಣ್ಣ ಮಕ್ಕಳಿದ್ದಾಗ ಪ್ರಜಾಮತ, ಸುಧಾ, ಕರ್ಮವೀರ ಈ ರೀತಿಯ ಒಂದು ವೀಕ್ಲಿ ಮ್ಯಾಗಝಿನ್ಗಳು, ಮಂತ್ಲಿ ಮ್ಯಾಗಝಿನ್ಗಳು ಬರ್ತಾ ಇದ್ದಂಥ ದಿನಗಳಲ್ಲಿ ಕಾದು ಅದನ್ನೆಲ್ಲ ಓದ್ತಕ್ಕಂಥದ್ದು ನನಗೆ ಇವತ್ತು ನೆನಪಿನಲ್ಲಿದೆ. ಅದಷ್ಟೇ ಅಲ್ಲ, ಓದಿನ ವಿಷಯದಲ್ಲಿ ನಾನು ಶಿಕ್ಷಣವನ್ನು ಪಡಿಬೇಕಾದ್ರೆ ಅಂತ ದೊಡ್ಡ ಮಟ್ಟದ ಒಂದು ಶಿಕ್ಷಣ ತಗೊಂಡವನಲ್ಲ. ಆದರೆ ಕನ್ನಡದ ಪುಸ್ತಕಗಳು ಅದು ಯಾವುದೇ ರೀತಿಯ ಒಂದು ಪುಸ್ತಕಗಳಿರಲಿ ಅದನ್ನು ಓದ್ತಕ್ಕಂಥ ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು. ಇವತ್ತಿನ ಒಂದು ಎಲೆಕ್ಟ್ರಾನಿಕ್ ಯುಗದಲ್ಲಿ ಪ್ರತಿಯೊಬ್ಬರು ಅದ್ರ ಜೊತೆಗೆಲ್ಲ ಈಗ ನಮ್ಮ ಫೋನ್ಗಳೇನು ಬಂದಿದೆ, ನಮ್ಮ ಮೊಬೈಲ್ ಫೋನ್ಗಳಲ್ಲೇ ಎಲ್ಲಾ ವಿಷಯಗಳನ್ನು ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನೋಡಿ ನಿಮ್ಮ ಕರ್ತವ್ಯ ಮುಗಿದೋಯ್ತು ಅಂತಕ್ಕಂಥ ದಿನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಪೇಪರ್ಗಳನ್ನು ಓದ್ತಕ್ಕಂಥದ್ದಾಗಲಿ, ಪ್ರತಿದಿನದ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಹಲವಾರು ಲೇಖಕರು ಏನು ಬಹಳ ಕಷ್ಟದ ಒಂದು ಜೀವನವನ್ನು ನಡೆಸ್ತಾರೆ. ಇವತ್ತು ಲೇಖಕರ ಸಂಖ್ಯೆಯೂ ಕಡಿಮೆ ಆಗ್ತಿದೆ, ಮೌಲ್ಯವೂ ಕಡಿಮೆ ಆಗ್ತಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತೀಗಾಗಲೇ ಹಲವಾರು ನಮ್ಮ ನಾಡಿನ ಒಂದು ಹಿರಿಯ ವ್ಯಕ್ತಿಗಳ ಬಗ್ಗೆ ವೆಂಕಟರಾಮಯ್ಯನವರು ಹೇಳ್ತಾ ಇದ್ರು. ಇವತ್ತು ಹಲವಾರು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥದ್ರಲ್ಲಿ ಇಡೀ ದೇಶದಲ್ಲಿ ಬೇರೆ ಭಾಷೆಗಳಿಗೆ ಹೋಲಿಕೆ ಮಾಡಿದಾಗ ನಾವೇನು ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ಹಲವಾರು ಹಿರಿಯರೇನು ತೋರಿಸಿದ್ದಾರೆ, ಒಂದು ದಾಖಲೆಯನ್ನೇ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಒಂದು ಹೇಳ್ತೀನಿ, ನಾನು ಹಲವಾರು ಪುಸ್ತಕಗಳನ್ನು ಪ್ರತಿನಿತ್ಯ ಓದ್ತಕ್ಕಂಥದ್ದಿದೆ. ದುರ್ಗಾಸ್ತಮಾನ ನಮ್ಮ ತಾರಾಸು ಅವರು ಇತ್ತೀಚೆಗೆ ಪುನಃ ನಾನು ಮೂರನೇ ಬಾರಿನೂ ನಾಲ್ಕನೇ ಬಾರಿನೂ ಓದ್ತಾ ಇದ್ದೇನೆ. ಅವರು ಏನೋ ಒಂದು ಆ ಪುಸ್ತಕವನ್ನು ಮಾಡಲೇಬೇಕು ದುರ್ಗಾಸ್ತಮಾನ ಅಂತಕ್ಕಂಥದ್ದು ಚಿತ್ರದುರ್ಗದ ಜನತೆ ಅವರ ಮೇಲೆ ಬಹಳ ಒತ್ತಡ ಆದಾಗ ಆರೋಗ್ಯದ ಸಮಸ್ಯೆಗಳ ನಡುವೆ ಅವರು ಆ ಪುಸ್ತಕವನ್ನು ಬರೆದಾಗ ಸುಮಾರು 1,500 ಪುಟಗಳು ಆಗ ಒಂದು ದುರ್ಗಾಸ್ತಮಾನದ ಒಂದು ಚಿತ್ರದುರ್ಗದ ಮದಕರಿ ನಾಯಕರು ಆ ವಂಶಸ್ಥರ ಬಗ್ಗೆ ಬರೆದಂಥದ್ದೇನಿದೆ ಅದನ್ನು ಕೊನೆಗೆ 660 ಪುಟಕ್ಕೂ 680 ಪುಟಕ್ಕೂ ಇಳಿಸಿದ್ದಾರೆ. ಆದರೆ ಒಂದೊಂದು ಪುಟವನ್ನು ನಾವು ಓದಬೇಕಾದ್ರೆ ಆ ಭಾಷೆ ಏನಿದೆ ಮೈ ರೋಮಾಂಚನ ಆಗ್ತಕ್ಕಂಥದ್ರಲ್ಲಿ ಇವತ್ತು ಯಾವುದೇ ರೀತಿ ಅತಿಶಯೋಕ್ತಿ ಇಲ್ಲ ಹೇಳಿದಾಗ ತುಂಬಾ ಅದ್ಭುತವಾದಂಥ ಸಾಹಿತಿಗಳಿದ್ದಾರೆ. ಬಹುಶಃ ತರಾಸು ಅವರು ಬರೆದಿರ್ತಕ್ಕಂಥ ಎಲ್ಲ ಪುಸ್ತಕಗಳು ಸಿನಿಮಾ ಸ್ಕ್ರಿಪ್ಟ್ ಇದ್ದಾಗೆ ಇರುತ್ತೆ. ಆ ಕಥೆಯನ್ನು ಯಾರಾದರೂ ಆಯ್ಕೆ ಮಾಡಿದ್ರೆ ಸ್ಕ್ರಿಪ್ಟ್ ವರ್ಕಿಗೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಂತ ಒಂದು ಬರ ಇವತ್ತು ನಾವೇನು ಕಾಣ್ತೇವೆ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ನಾನು ಕನ್ನಡ ನಾಡಿನ ಜನತೆಗೆ ಮನವಿ ಮಾಡ್ತಕ್ಕಂಥದ್ದು, ಬರೀ ಮೊಬೈಲ್ ಫೋನ್ಗಳಲ್ಲಿ ವಿಷಯಗಳನ್ನ ಕ್ರೋಢೀಕರಿಸೋದಕ್ಕಿಂತ ಹೆಚ್ಚಾಗಿ ಇವತ್ತು ಹಲವಾರು ಸಾಹಿತಿಗಳು ಇವತ್ತು ಸಹ ಏನಿದ್ದಾರೆ ಅವರಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಓದು ಅಂತಕ್ಕಂಥದ್ದನ್ನ ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ನಮ್ಮ ಕನ್ನಡಿಗರು ಅದು ಮೈಗೂಡಿಸ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಹೇಳ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ನಾಡಿನ ಜನತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ನನ್ನ ನಮಸ್ಕಾರ.
ಕಡೆಯಿಂದ ತಮ್ಮ ಮೂಲಕ ಸರ್ಕಾರದ ವತಿಯಿಂದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಮಿತಿಗಳಲ್ಲಿರ್ಬೋದು, ಪುಸ್ತಕ ಖರೀದಿ, ಅದರಲ್ಲೂ ವಿಶೇಷವಾಗಿ ಕನ್ನಡ ಪುಸ್ತಕ ಖರೀದಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಅದರಲ್ಲೂ ಸಾರ್ವಜನಿಕ ಗ್ರಂಥಾಲಯ ಶ್ರೀಸಾಮಾನ್ಯನ ಓದುಗರ ಗ್ರಂಥಾಲಯ ಆಲಯ ಅಂತ ನಾವು ಹೇಳ್ತೀವಿ. ಆದ್ರೆ 3 ವರ್ಷ 4 ವರ್ಷ ಆದ್ರೂ ಪುಸ್ತಕ ಖರೀದಿ ಆಗ್ತಾ ಇಲ್ಲ. ಕನ್ನಡಿಗರು, ಕನ್ನಡ ಪುಸ್ತಕ ಪ್ರಕಾಶಕರು, ಕನ್ನಡದ ಲೇಖಕರು ಬಹಳ ಸಂಕಷ್ಟದಲ್ಲಿದ್ದಾರೆ. ಇದ್ರ ಬಗ್ಗೆ ತಾವೆಲ್ಲರೂ ಸೇರಿ ನಮಗೆ ಏನಾದ್ರು ಒಂದು ನೆರವು ಮಾಡಬೇಕು ಅಥವಾ ಒಂದು ಒಳಿತಿನ ಬಗ್ಗೆ ಆಲೋಚನೆ ಮಾಡಬೇಕು. ಇದೊಂದು ಬಹಳ ಒಂದು ಏನ್ ಹೇಳ್ತೀವಿ, ಒಂದು ದಿಟ್ಟ ನಿರ್ಧಾರ ಇದ್ರ ಬಗ್ಗೆ ತಗೊಳ್ಬೇಕು ಅಂತ. ಯಾಕೆಂದ್ರೆ ತಮ್ಮಂತರ ಮೂಲಕ ಇದೆಲ್ಲ ಆದ್ರೆ ಬಹಳ ಒಳ್ಳೇದಾಗತ್ತೆ ಕನ್ನಡ ಪುಸ್ತಕಕ್ಕೆ, ಕನ್ನಡ ಪುಸ್ತಕೋದ್ಯಮಕ್ಕೆ, ಕನ್ನಡದ ಲೇಖಕರಿಗೆ, ಕನ್ನಡದ ಭಾಷೆಗೆ ಒಳ್ಳೇದಾಗ್ತದೆ. 4 ವರ್ಷ 5 ವರ್ಷ ಆದ್ರೂ ಕನ್ನಡದ ಪುಸ್ತಕ ಲೈಬ್ರರಿ ಇಲ್ಲ ಅಂತಂದ್ರೆ ಯಾವ ಓದುಗ ಗ್ರಂಥಾಲಯಕ್ಕೆ ಹೋಗ್ತಾನೆ? ಇದು ನಮ್ಮ ಪ್ರಶ್ನೆ. ದಯಮಾಡಿ ಇದ್ರ ಬಗ್ಗೆ ತಾವೊಂದು ಮಾತು ನಮ್ಮ ಮಾಧ್ಯಮದ ಮೂಲಕ ತಾವು ಹೇಳ್ಬೇಕು.
ಏನ್ ದೊಡ್ಡೇಗೌಡರು ಹೇಳ್ತಾ ಇದ್ದಾರೆ, ಇದು ನನ್ನ ಸಹಮತವೂ ಇದೆ. ಅವರ ಇದಕ್ಕೆ ನಾನು ಧ್ವನಿಗೂಡಿಸ್ತಕ್ಕಂಥದ್ರಲ್ಲಿ ನಾನು ನಿಮ್ಮ ಜೊತೆಲಿದ್ದೇನೆ. ಇವತ್ತು ನಮ್ಮ ರಾಜ್ಯದ ಗ್ರಂಥಾಲಯದಲ್ಲಿ, ಸರ್ಕಾರಿ ಗ್ರಂಥಾಲಯಗಳಲ್ಲಿ ಮತ್ತು ಪ್ರತಿಯೊಂದು ಶಾಲೆಗಳಲ್ಲೂ ಸಹ ಅತ್ಯುತ್ತಮವಾದಂತಹ ಕೃತಿಗಳನ್ನ ಇವತ್ತು ಸರ್ಕಾರ ಖರೀದಿ ಮಾಡೋದ್ರ ಮುಖಾಂತರ ಲೇಖಕರಿಗೂ ಒಂದು ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥದ್ದು, ಮುದ್ರಣ ಮಾಡತಕ್ಕಂಥವ್ರಿಗೂ ಆರ್ಥಿಕ ಶಕ್ತಿಯನ್ನ ತುಂಬಬೇಕಾದಂತ ಅನಿವಾರ್ಯತೆ ಏನಿದೆ, ಸರ್ಕಾರದ ಗಮನ ಸೆಳೀತೀನಿ. ಇದರ ಜೊತೆಗೆ ಬಹುಶಃ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾಲ ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನೀವೇನು ಹೇಳಿದ್ರಿ, ದೊಡ್ಡ ಮಟ್ಟದಲ್ಲೇ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಕ್ಕಂಥ ದಿನ ಆ ತಾಯಿ ಭುವನೇಶ್ವರಿ ನಮ್ಮೆಲ್ಲರಿಗೂ ನೀಡುತ್ತಾರೆ ಅಂತಕ್ಕಂಥ ನನ್ನ ವಿಶ್ವಾಸ ಇದೆ. ಆಗ ನಿಮ್ಮ ಮಾತೆ ಸಂಪೂರ್ಣ, ನಿಮ್ಮ ಮಾತೇನಿದೆ 100ಕ್ಕೆ 100 ಕಾರ್ಯರೂಪಕ್ಕೆ ಬರುತ್ತೆ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಯಸ್ತೀನಿ.
ಸಂದರ್ಭದಲ್ಲಿ ಮಾನ್ಯ ನಮ್ಮ ನೆಚ್ಚಿನ ಕುಮಾರಸ್ವಾಮಿಗಳು ನಮಗೆ ಆಶ್ವಾಸನೆಯನ್ನ ನೀಡಿ ಭರವಸೆಯನ್ನ ಕೊಟ್ಟಿದ್ದಾರೆ. ಖಂಡಿತ ಇದು ಅನುಷ್ಠಾನಕ್ಕೆ ಬರುತ್ತೆ ಅನ್ನೋ ನಂಬಿಕೆಯೊಂದಿಗೆ ನಾನು ಎಲ್ಲರ ಪರವಾಗಿ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ವಸುಂಧರಾ ಭೂಪತಿಯವರಲ್ಲಿ ವಿನಂತಿಸ್ಕೊಳ್ತೇನೆ. ಅಂಕಿತಾ ಅಮರ್ ಅವರಿಗೆ ಈಗ ಈ ವೇದಿಕೆಯ ಪರವಾಗಿ ಗೌರವದ ಸಮರ್ಪಣೆ. ದಯಮಾಡಿ ಸ್ವೀಕರಿಸಿ. ಹಾಗೆ ನಾನೀಗ ನಿತಿನ್ ಅವರಲ್ಲಿ ವಿನಂತಿಸ್ಕೊಳ್ತೇನೆ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ, ಹಾಲಿ ಕೇಂದ್ರ ಸಚಿವರು, ಮಾಜಿ ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳು ಆಗಿರುವಂತಹ ಇದೀಗ ನಿತಿನ್ ಅವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಶ್ರೀಯುತ ಅನಿರುದ್ಧ ಅವರಿಗೆ ದೊಡ್ಡೇಗೌಡರು ಪ್ರೀತಿಯನ್ನ ಸಲ್ಲಿಸ್ತಾ ಇದ್ದಾರೆ. ಕನ್ನಡ ಸಂಸ್ಕೃತಿನ ಎತ್ತಿ ಹಿಡಿಯೋದ್ರಲ್ಲಿ ನಮ್ಮ ಕಲಾವಿದರ ಪಾಲು ಅತ್ಯಂತ ಹೆಚ್ಚು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಜಾಣಗೆರೆಯವರು ಒಂದು ಮಾತು ಹೇಳಿದ್ರು, ಕನ್ನಡ ಚಿತ್ರಗಳನ್ನು ಸಹಿತ ನೋಡಿ ಅಂತ. ಅತ್ಯದ್ಭುತವಾದಂತಹ ಕನ್ನಡ ಚಿತ್ರಗಳನ್ನ ತೆರೆಯಲ್ಲಿ ನಟಿಸಿರುವಂತಹ ಅನಿರುದ್ಧ ಅವರಿಗೆ ಮತ್ತೊಮ್ಮೆ ನಾವು ಶುಭಾಶಯವನ್ನ ಸಲ್ಲಿಸೋಣ. ಇದೀಗ ಜಾಣಗೆರೆ ವೆಂಕಟರಾಮ.